ಬಿಬಿ ಟಾ ಬಿಬಿ ಪ್ಯಾಲೇಸ್ ಟಾಸ್ಕ್ ಇಲ್ಲ ಅಲ್ಲ, ಅದಕ್ಕಿಂತ ಮುಂಚೆ ಸುದೀಪ್ ಅವರು ಹೇಳ್ತಿದ್ರು, ನೀವು ಐವತ್ತು ದಿನ ಬಂದ್ಬಿಟ್ಟಿದ್ರ ಅರ್ಧಕ್ಕೆ, ಇನ್ನ ಕಾಣಿಸ್ಕೊಳ್ಳಿ, ಜಾಸ್ತಿ ಕಾಣಿಸ್ಕೊಳ್ಳಿ ಅಂತ ನಿಮಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಎಂಟ್ರಿ ಆದಾಗ ಹೇಳಿದ್ರು, ನಿಮಗೆ ಒಂದು ವಾರ್ ಮಾಡಿದ್ರು. ಅದರಂತೆಯೇ ತುಂಬ ಕಾಣಿಸ್ಕೊಂಡಿದ್ದೆ ಅಭಿಷೇಕ್ ಅವರು ಬಿ ಬಿ ಪ್ಯಾಲೇಸ್ ಟಾಸ್ಕ್ನಲ್ಲಿ ಮ್ಯಾನೇಜರ್ ಆಗಿ. ಅಲ್ಲಿ ಒಂದು ಏನಾಯ್ತಂದ್ರೆ, ಎಲ್ರಿಗೂ ನೀವು ಟಿಪ್ಸ್ ಕೊಡುವಾಗ <clears throat> ಕಾವ್ಯ ಅವ್ರಿಗೆ ಟಿಪ್ಸ್ ಸೆಕೆಂಡ್ ಡೇ ಮಿಸ್ ಮಾಡ್ತೀರಾ, ಅದು ತುಂಬ ನೀವೇನೇ ಮ್ಯಾನೇಜರ್ ಆಗಿನೇ ನೀವೇ ಇನ್ನೂರು ಪಾಯಿಂಟ್ಸ್ ಇಟ್ಕೊಂಡ್ಬಿಡ್ತೀರಾ. ತುಂಬ ಟ್ರೋಲ್ ಆಗಿದಂತಹ ವಿಷಯ ಇದು. ಮ್ಯಾನೇಜರ್ ಯಾರು ಟಿಪ್ಸ್ ತಗೊಂತಾರೆ ಅನ್ನೋ ಥರ, ಅಂದರೆ ಮ್ಯಾನೇಜರ್ ಆಗಿ ಯಾಕೆ ಮ್ಯಾನೇಜರೇ ಟಿಪ್ಸ್ ತಗೊಂತಾರಾ ಎಲ್ಲಾದರೂ ಅನ್ನೋದು ಒಂದು ಟ್ರೋಲ್ ಆಗಿತ್ತು. ಮತ್ತು ಕಾವ್ಯ ಅವ್ರಿಗೆ, ಏಕೆಂದರೆ ನೀವು ನೋಡಿಲ್ಲ ಅಂತ ಅವ್ರು ಕೆಲಸ ಮಾಡೇ ಇಲ್ಲ ಅಂತ ಡಿಸೈಡ್ ಮಾಡಿ ನೀವು ಟಿಪ್ಸ್ ಕೊಡದೆ ಸರಿ ಅಲ್ಲ ಅನ್ನೋದು ತುಂಬ ಕಡೆ ಮಾತುಗಳು ಕೇಳಿ ಬಂತು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಓಕೆ, ಫಸ್ಟ್ ಆಫ್ ಆಲ್ ಅಲ್ಲಿ ನೋಡ್ಬೇಕಾದ್ರೆ ನನಗೆ ಆ ಮೂರು ಜನದಲ್ಲಿ ಕ್ಲೋಸ್ ಇದ್ದಿದ್ದು ಕಾವ್ಯ ಮತ್ತು ಸ್ಪಂದನ. ಆ ಮೂರು ಜನದಲ್ಲಿ ಏನು ಟಿಪ್ಸ್ ಕೊಡಲಿಲ್ಲ ನಾನು. ಆಮೇಲೆ ನಾನು ಮ್ಯಾನೇಜರ್ ಆಗಿದ್ದಾಗ ಏನಾಗುತ್ತೆ, ಫಸ್ಟ್ ದಿನ ಕಾವ್ಯಂಗೆ ಯಾವಾಗ ಟಿಪ್ಸ್ ಕೊಡಲಿಲ್ವಲ್ಲ, ಆ ಸಿಚುವೇಷನಲ್ಲಿ ಕಾವ್ಯ ನಾನು ನೋಡಿರೋ ಪ್ರಕಾರ ಅವಳು ತುಂಬ ಲೈಟ್ಲಿ ತೊಗೊಂಡಿರ್ತಾಳೆ.
ಹ್ಮ್ ಹ್ಮ್.
ಅವ್ರು ಮೂರು ಜನ ಹಾಸ್ಪಿಟಾಲಿಟಿ ಡಿಪಾರ್ಟ್ಮೆಂಟ್ ಯಾರು ಇರ್ತಾರೆ, ಸ್ಪಂದನ ಮತ್ತು ರಾಶಿಕಾ, ಎರಡು ಮೂರು ಸಲ ನನ್ನ ಮುಂದೆನೇ ನನ್ನ ಹತ್ರ ಹೇಳ್ಸಿ ಹೇಳ್ಸಿ ಕೆಲಸ ಮಾಡ್ಸಿರ್ತಾರೆ.
ಓಕೆ.
ಒಬ್ಬಟ್ಟು ಬಿಸಿನೀರು ತೊಗೊಂಬ, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡು, ಅದು ಇದು ಮಾಡಿರ್ತಾರೆ. ಕಾವ್ಯ ಮಾಡಿಲ್ಲ ಅಂತಲ್ಲ, ಅವಳು ಮಾಡಿರ್ತಾಳೆ. ಬಟ್ ನನ್ನ ಕಣ್ಣು ಮುಂದೆ ಅದೆಲ್ಲೋ ಕಾಣಿಸಿರಲ್ಲ. ಯಾಕಂದ್ರೆ ನಾನು ಅವರಿಬ್ಬರನ್ನ ಮಾಡಿರೋದು ನಾನು ನೋಡಿರ್ತೀನಿ, ನನ್ನ ಕರ್ಸಿ ಕರ್ಸಿ ಮಾಡ್ಸಿರ್ತಾರೆ ಎರಡು ಟಾಸ್ಕ್ನ. ಅವಾಗ ಏನಾಗುತ್ತೆ, ನನಗೆ ಇನ್ನೊಂದು ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅಂದರೆ, ಬಿಗ್ ಬಾಸ್ ಲೆಟ್ರಲ್ಲಿ ಬಂದಿರುತ್ತೆ, ನಿಮಗೆ ಬೇಕಾದಷ್ಟು ಉಳಿಸ್ಕೊಂಡು ಮಿಕ್ಕಿದ್ದವ್ರಿಗೆ ಕೊಡಿ.
ಹ್ಮ್ ಹ್ಮ್. Okay.
That is one rule. ಇಲ್ಲ ನಾನೇನು ನನಗೆ ಹಿಡ್ಕೋಬೇಕು ಅಂತ ಏನೂ ಮಾಡಿಲ್ಲ.
ಹ್ಮ್ ಹ್ಮ್.
ಫಸ್ಟ್ ಡೇ ಏನೇನೋ ಇಶ್ಯೂ ಆಗುತ್ತೆ, ಗಿಲ್ಲಿದೇನೋ ಇನ್ಸಿಡೆಂಟ್ ಆಗುತ್ತೆ, ಅವರೆಲ್ಲ ಅಸಮಾಧಾನ ಏನೋ ತೋರಿಸ್ತಾರೆ, ಬಿಗ್ ಬಾಸ್ ಬಂದು ನಮಗೆಲ್ಲ ಬೈತಾರೆ. ಅವಾಗ ಕೂಡ ನನಗೇನು ಕೊಟ್ಟಿರ್ತಾರೆ ಅಂದರೆ, ನನಗೆ ಕೊಟ್ಟಿರೋ ಟಿಪ್ಸಲ್ಲಿ ಡಿವೈಡ್ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್.
ಆ ಸಿಚುವೇಷನಲ್ಲಿ ಕಿಚನ್ ಟೀಮ್ ತುಂಬ ಎಫರ್ಟ್ ಹಾಕಿರ್ತಾರೆ. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಚೂರು ಬ್ರೇಕ್ ತೊಗೊಂಡೆಲ್ಲ ಕೆಲಸ ಮಾಡಿರ್ತಾರೆ. ಅವ್ರಿಗೆ ನಾನು ಜಸ್ಟಿಫೈ ಮಾಡಲೇಬೇಕಾಗಿರುತ್ತೆ. ನನಗೆ ಕೊಟ್ಟಿರೋ ಟಿಪ್ಸಲ್ಲಿ ಹೈಯೆಸ್ಟ್ ಟಿಪ್ಸ್ ಅವ್ರಿಗೆ ಕೊಡಲೇಬೇಕಿತ್ತು.
ಹ್ಮ್ ಹ್ಮ್.
ತುಂಬ ಎಫರ್ಟ್ಸ್ ಹಾಕಿದ್ರು. ಅಲ್ಲಿ ಕೊಟ್ಟೆ. ಬೇರೆ ಏನು ಬೆಲ್ ಬಾಯ್ ಕೊಟ್ಟೆ, ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು ಅಂತ. ನೆಕ್ಸ್ಟ್ ಇನ್ನೊಂದೇನೋ ಡಿಪಾರ್ಟ್ಮೆಂಟ್ ಬಂತು. ಆಮೇಲೆ ಮೂರು ಜನ ಉಳಿದಿರ್ತಾರೆ, ಹತ್ರ ಎರಡೇ ಕಾಯಿನ್ ಇರುತ್ತೆ. ಮೂರು ಜನ ಅಲ್ಲ, ಆರು ಜನ ಉಳಿದಿರ್ತಾರೆ.
ಓಕೆ. ಹೌದು.
ನಾನು, ಗಿಲ್ಲಿ, ಅಶ್ವಿನಿ ಅವರು, ಸ್ಪಂದನ, ಕಾವ್ಯ ಮತ್ತು ರಾಶಿಕಾ.
ಹ್ಮ್. ಓಕೆ.
ನಾವು ಏಳು ಜನ ಉಳಿದಿರ್ತೀವಿ, ಎರಡೇ ಕಾಯಿನ್ ಇರುತ್ತೆ ನನ್ನ ಹತ್ರ.
ಹ್ಮ್ ಹ್ಮ್.
ಅವಾಗ ನನ್ಗೆ ಗೇಜ್ ಮಾಡಬೇಕಾಗಿರೋದು ಹೆಂಗಂದರೆ, ಈ ಏಳು ಜನದಲ್ಲಿ ಒಂದು ಫೆದರ್ ಜಾಸ್ತಿ ಎಫರ್ಟ್ ಹಾಕಿದ್ದು ಯಾರು? ಎಲ್ಲರೂ ಮಾಡಿದರು. ಅಶ್ವಿನಿ ಅವರು ಮಾಡಿದರು ಕೆಲಸ, ಗಿಲ್ಲಿನೂ ಮಾಡಿದ್ದ, ಬಟ್ ನಾನು ಮಾಡಿದ್ದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಚೂರು ನಿಲ್ತಂಗೆ ಕೆಲಸ ಮಾಡಿದ್ದೆ ನಾನು. ಬಟ್ ನಾನು ಆದರೂ ಒಂದು ಸ್ಟೆಪ್ ಹಿಂದೆ ತಗೊಂಡೆ, ಯಾಕಂದರೆ ನನ್ನ ಟೀಮ್ ಫಸ್ಟ್ ಮುಂದೆ ಹೋಗಲಿ.
ಹ್ಮ್ ಹ್ಮ್.
ಯಾಕಂದರೆ ಎಲ್ಲೋ ಒಂದು ಕಡೆ ನಾವು ಬೈಸ್ಕೊಂಡ್ವಿ, ಅದು ಗಿಲ್ಲಿಂದ ಒಂದೇ ಅಲ್ಲ, ನಂದು ರೆಸ್ಪಾನ್ಸಿಬಿಲಿಟಿ ಅವ್ನಿಗೆ ಹೇಳಬೇಕಾಗಿತ್ತು ಅಂತ ನಾನು ಹಿಂದೆ ಉಳ್ಕೊಂಡೆ. ಬಿಡು ಹೋಗ್ಲಿ, ವೇಟರ್ ಡಿಪಾರ್ಟ್ಮೆಂಟು ಕೊಡೋದು ಬೇಡ, ನಾನು ತೊಗೊಳೋದು ಬೇಡ. ಇನ್ನು ಉಳ್ದಿರೋದು ಯಾರು? ಮೂರು ಜನ, ಸ್ಪಂದನ, ಕಾವ್ಯ ಮತ್ತು ರಾಶಿಕಾ. ಇವ್ರು ಮೂರು ಜನದಲ್ಲಿ ಹತ್ರ ಎರಡು ಕಾಯಿನ್ ಇದೆ. ಈ ಎರಡು ಕಾಯಿನಲ್ಲಿ ಯಾರು ಕೊಡ್ಬೋದಪ್ಪ ಅಂತ ಬಂದಾಗ, ಇವ್ರು ಮೂರು ಜನದಲ್ಲಿ ನಾನು ನನ್ನ ಕಣ್ಣು ಮುಂದೆ ಜಾಸ್ತಿ ಎಫರ್ಟ್ ಹಾಕಿದ್ದು ಯಾರು? ರಾಶಿಕಾ ಮತ್ತು ಸ್ಪಂದನ.
ಓಕೆ.
ಅದಕ್ಕೆ ಅವ್ರವ್ರಿಗೊಂದು ಕಾಯಿನ್ ಕೊಟ್ಟೆ. ಇನ್ನೊಂದು ಕಾಯಿನ್ ಇದ್ರೆ ಡೆಫಿನೆಟ್ಲಿ ನಾನು ನನ್ನ ಕನ್ಸಿಡರ್ ಮಾಡಿದೆ ಕಾವ್ಯನ ಕೊಡ್ತಾ ಇದ್ದೆ. ಇಷ್ಟೇ ಆಗೋದಲ್ಲಿ ಸಿಚುವೇಶನ್ಸ್ ಆಗಿರುತ್ತೆ, ನಾವು ಏನು ನೋಡಿರ್ತೀವಿ ಅದನ್ನ ತಾನೇ ನಾವು ಮಾಡೋಕ್ಕೆ ಸಾಧ್ಯ. ಇವಾಗ ಎಲ್ಲದನ್ನೂ ನೋಡ್ಕೊಂಬರಕ್ಕೆ ನನಗಂತೂ ಆಗಲ್ಲ. ಇಲ್ಲ ಅವ್ರು ಬಂದು ಇದು ಮಾಡಿದೆ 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 ಅಂತ ರಿಪೋರ್ಟ್ ಮಾಡಬೇಕಾಗಿತ್ತು. ಅಲ್ಲೊಂದು ಕಡೆ ಮಿಸ್ಟೇಕ್ ಆಯಿತು, ಭಿನ್ನಾಭಿಪ್ರಾಯ ಅನ್ಫೇರ್ ಅನಿಸ್ತು, ಅದೆಲ್ಲ ಆಯಿತು. ಸೆಕೆಂಡ್ ಡೇ ಅಂತ ಬಂದಾಗ ಪ್ರತಿಯೊಬ್ಬರೂ ಕೆಲಸ ಮಾಡಿದ್ರು. ಆಮೇಲೆ ನಾನು ಒಂದು ಸೆಟ್ ಆಫ್ ರೂಲ್ಸ್ ಮಾಡಿದ್ದೆ ಮನೇಲಿ. ಏನಂತಂದರೆ ಗೆಸ್ಟ್ಗಳ ಮುಂದೆ ಜಗಳ ಆಡೋದು ಬೇಡ, ಆದಷ್ಟು ಕಾಮಾಗಿರೋಣ. ಯಾಕಂದರೆ ಫಸ್ಟ್ ಡೇ ಬೈಸ್ಕೊಂಡಿರ್ತೀವಿ ನಾವು ನಮ್ಮ. ಆಮೇಲೆ ನಾವೆಲ್ಲ ಏನು ಹೇಳಿರ್ತೀವಿ ಅಂದರೆ ಗೆಸ್ಟ್ಗೆ, ನಮ್ಮಿಂದ ಆಗಿದ್ದು ತಪ್ಪಾಗಿದೆ, ಏನೇ ಮಾಡಿದ್ರು ನಿಮ್ಮ ಸಮಾಧಾನವಾಗಿ ನೋಡ್ಕೋತೀವಿ, ಮತ್ತೆ ಇದು ಯಾವತ್ತೂ ರಿಪೀಟ್ ಆಗಲ್ಲ ನಿಮಗೆ ಅಂತ. ಅವ್ರು ಹೇಳ್ತಾರೆ ನಮ್ಮ ಮುಂದೆ ಯಾರು ಕಿರ್ಚಾಡಬಾರ್ದು, ನಮಗೆ ಇದು ರೆಸಾರ್ಟ್ ಥರ ಅನ್ಸ್ಬೇಕು, ರೆಸಾರ್ಟಲ್ಲಿ ಯಾರು ಬಂದು ಎಲ್ಲರ ಮುಂದೆ ಸ್ಟಾಫ್ ಕಿರ್ಚಾಡ್ತಾರ ಅಂತೆಲ್ಲ ಹೇಳಿರ್ತಾರೆ. ಅದನ್ನ ತಲೆಯಲ್ಲಿರುತ್ತೆ, ಇವ್ರ ಜೊತೆ ಕರೆಕ್ಟಾಗಿ ಬಿಹೇವ್ ಮಾಡೋಣ ಅಂತ. ಸೆಕೆಂಡ್ ಡೇ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತೀನಿ, ಅವರು ತುಂಬ ಟಿಪ್ಸ್ ಕೊಡ್ತಾರೆ, ಎಲ್ಲರೂ ಎಫರ್ಟ್ಸ್ ಹಾಕಿರ್ತಾರೆ, ತುಂಬ ಟಿಪ್ಸ್ ಕೊಡ್ತಾರೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಅಗೇನ್ ಡಿವೈಡ್ ಮಾಡಬೇಕಾಗಿರುತ್ತೆ. ಇದು ನೋಡಿ, ಇಷ್ಟು ಟಿಪ್ಸ್ ಕೊಟ್ಟಾಗ ನಾನು ನನ್ನ ಪಾಕೆಟಿಂದ ಏನೂ ಕೊಟ್ಟಿಲ್ಲ, ನನ್ನ ಟಿಪ್ಸ್ ಅಲ್ಲ ಅದು, ಅವರು ಕೊಟ್ಟಿದ್ದನ್ನು ನಾನು ಡಿವೈಡ್ ಮಾಡಬೇಕಾಗಿರುತ್ತೆ. ಆಮೇಲೆ ಡಿವೈಡ್ ಮಾಡೋದು ಕೂಡ ಎಷ್ಟು ಜನ ಇದ್ರು, ಹದಿಮೂರು ಜನನೋ ಹದಿನಾಲ್ಕು ಜನ ಇದ್ರು, ಅವ್ರು ಅಷ್ಟು ಜನಕ್ಕೆ ಈಕ್ವಲ್ ಆಗಿ ಫೇರಾಗಿ ಕೊಡಬೇಕು. ಆ್ಯಂಡ್ ಕೊಟ್ಟಿದ್ದ ಐದು ನಿಮಿಷ ಐದು ನಿಮಿಷ ಟೈಮಲ್ಲಿ ರೀಸನ್ಸ್ ಕೊಡಬೇಕು ಒಬ್ಬೊಬ್ಬರಿಗೆ. ಇಲ್ಲಿ ಒಬ್ಬೊಬ್ಬ ಒಬ್ಬರಿಗೆ ರೀಸನ್ ಕೊಡೋದೇ ಕಷ್ಟ ಆಗುತ್ತೆ, ಏನಕ್ಕೆ ಕೊಡ್ತಾ ಇದ್ದೀನಿ, ಏನಕ್ಕೆ ಕಮ್ಮಿ ಮಾಡ್ತಾ ಇದ್ದೀನಿ ಅಂತ. ಹದಿನಾಲ್ಕು ಜನಕ್ಕೂ ರೀಸನ್ ಕೊಡಬೇಕಂದ್ರೆ ತುಂಬ ಟಫ್ ಸಿಚುವೇಶನ್ ಅದು. ಆದರೂ ನಾನು ಏನು ಮಾಡ್ತೀನಿ, ಫಸ್ಟು ಕಿಚನ್ ಡಿಪಾರ್ಟ್ಮೆಂಟ್ನ ಹೈಯೆಸ್ಟ್ ಇಟ್ಕೊಂಡು ಈ ದಿನಕ್ಕೆ ನಾನು ಹೈಯೆಸ್ಟ್ ಪಾಯಿಂಟ್ಸ್ ಕೊಡಬೇಕಂದ್ರೆ ಒನ್ ಫಿಫ್ಟಿ ಪಾಯಿಂಟ್ಸ್ ಅಂತ ಅನ್ಕೋತೀನಿ. ಯಾಕಂದ್ರೆ ಅಷ್ಟು ಕಾಯಿನ್ಸ್ ಇರುತ್ತೆ. ಯಾರು ತುಂಬ ಎಫರ್ಟ್ ಹಾಕಿ ಮಾಡಿದ್ರೆ ಅವ್ರಿಗೆ one fifty points one fifty points ಅಂತ ಕೊಡೋಣ ಅಂತ. ಎಲ್ರಿಗೂ ಒನ್ ಫಿಫ್ಟಿ ಕೊಡ್ತೀನಿ. ಕಾವ್ಯ, ರಾಶಿಕಾ, ಸ್ಪಂದನ ಮೂರು ಜನಕ್ಕೂ ಒನ್ ಫಿಫ್ಟಿ ಕಾಯಿನ್ಸ್ ಕೊಡ್ತೀನಿ. ಯಾಕಂದರೆ ಅವ್ರು ಮೂರು ಜನನೂ ಎಫರ್ಟ್ಸ್ ಹಾಕಿರ್ತಾರೆ. ಎಲ್ಲ ಆಗಿ ಯಾರ್ಯಾರು ತಪ್ಪು ಮಾಡಿದ್ರು ಅದನ್ನೆಲ್ಲ ಪಾಯಿಂಟ್ಸ್ ಕಟ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಉಳ್ಕೊಂಡ್ರೆ ಟೂ ಹಂಡ್ರೆಡ್ ಕಾಯಿನ್ಸ್ ಆಗಿರುತ್ತೆ. ನಾನು ಇದನ್ನು ಇವಾಗ ಮತ್ತೆ ಸಿಚುವೇಶನ್ ಹೇಗೆ ಬಂತೇಳಿ, ಮೂರು ಜನದಲ್ಲಿ ಎರಡು ಕಾಯಿನ್ ಬಂತು, ಯಾರಿಗೆ ಕೊಡಬೇಕು? ಇವಾಗ ಎಲ್ರಿಗೂ ಈಕ್ವಲ್ ಆಗಿ ಡಿವೈಡ್ ಮಾಡಿರ್ತೀನಿ. ನೀವು ಒಬ್ರಿಗೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ರೆ ನಾನು ಮೂರು ಜನ ಒಟ್ಟಿಗೆ ಕೆಲಸ ಮಾಡಿ ಅವ್ರಿಗೆ ಮಾತ್ರ ಹೆಂಗೆ ಬಂತು ಹೆಂಗೆ ಬಂತು ಅಂತ ತುಂಬ ಕ್ವಶನ್ಸ್ ರೇಸ್ ಆಗುತ್ತೆ. ಆ ಸಿಚುವೇಶನ್ ನನಗೆ ಯಾರು ಕೊಡ್ಬೇಕು ಯಾರು ಕೊಡ್ಬೇಕಂತ ಯೋಚನೆ ಮಾಡ್ತಿದ್ದಾಗ ನನ್ನ ಬಗ್ಗೆನೂ ಯೋಚನೆ ಮಾಡಲಿಲ್ಲ ನಾನು. ಅವಾಗ ಬಿಗ್ ಬಾಸ್ ಹೇಳ್ತಾರೆ ಈ ಕೂಡಲೇ ಬಂದು ಅನೌನ್ಸ್ ಮಾಡಿ ಅಂತ. ಅವಾಗ ನಾನು ಅನ್ಕೋತೀನಿ, ಓ ಮೈ ಗಾಡ್, ಏನು ಮಾಡೋದು ಏನು ಮಾಡಿದ್ದೀನಿ, ವೇಸ್ಟ್ ಮಾಡೋಕ್ಕೂ ಆಗಲ್ಲ. Then ಅವಾಗ ನನಗೆ ನಾನೇ ಪ್ರಶ್ನೆ ಮಾಡ್ಕೋತೀನಿ, ಎಲ್ಲರೂ ಎಫರ್ಟ್ ಹಾಕೋದ್ರು ಕರೆಕ್ಟ್, ಒಬ್ಬ ಮ್ಯಾನೇಜರಾಗಿ ನಾನು ನನ್ನ ಕೆಲಸ ಮಾಡಿದ್ನ ಎರಡು ದಿನಾನು ನಿಂತ್ಕೊಂಡು ಪ್ರತಿ ಇವಾಗ ಅವ್ರವ್ರು ಅವ್ರವ್ರ ಡಿಪಾರ್ಟ್ಮೆಂಟ್ ಅಷ್ಟೇ ಮಾಡ್ತಿದ್ರು, ನಾನು ಪ್ರತಿ ಡಿಪಾರ್ಟ್ಮೆಂಟ್ಗೂ ಹೋಗಿ ಅವ್ರ ಕೆಲಸ ಕರೆಕ್ಟಾಗಿ ಮಾಡಿ ಆಮೇಲೆ ಯಾರಿಗೆ ಎಷ್ಟು ಡಿವೈಡ್ ಮಾಡಬೇಕು ಅಂತ ಯೋಚನೆ ಮಾಡಿ, that is also effort ಅಲ್ವಾ? Why should I put myself down? ನಾನು ಅಭಿಷೇಕಕ್ಕೆ ಕೊಡಲಿಲ್ಲ, ಒಬ್ಬ ಮ್ಯಾನೇಜರಾಗಿ ನಾನು ಕೆಲಸ ಮಾಡಿದ್ನ, ಅವ್ರ ಹತ್ರ ಎಲ್ಲ ಬೈಸ್ಕೊಂಡು. ಆಮೇಲೆ ಅದು ಪ್ರೀವಿಯಸ್ ಡೇ ತುಂಬ ಇನ್ಸಿಡೆಂಟ್ಸ್ ಆಗಿರುತ್ತೆ, ಅವ್ರು ಬೈಯೋದಾಗಲಿ ಎಲ್ಲ ನಮ್ಮ ಸ್ಟಾಫ್ ಅವರೆಲ್ಲ ಬಂದ್ಬಿಟ್ಟು ನನಗೆ ಕಂಪ್ಲೇಂಟ್ ಮಾಡೋದು, ಅವ್ರಿಗೋಗಿ ಹೇಳಿ ಅದು ಇದು ಅಂತ. ನಾನು ಎಷ್ಟೊಂದು ಸಲ ನೀವು ಬಿಲೀವ್ ಮಾಡ್ತಿರಲ್ವ, ಊಟ ಮಾಡ್ತಿದ್ದವನು ಇರಿಟೇಟ್ ಆಗಿ ಹಲ್ಲು ಕಚ್ಕೊಂಡು ಹೋಗಿ ಒಳಗಡೆ ಕಿರ್ಚಾಡಿದ್ದೀನಿ ವಾಶ್ರೂಮ್ ಒಳಗೆ. ಅಷ್ಟು ಕೋಪ ಬಂದಿತ್ತು, ಟ್ರಿಗರ್ ಆಗಿತ್ತು. ಬಟ್ ತೋರಿಸ್ಕೋಬಾರ್ದು, that is also effort, right? So ಈ ಥರ ಎಲ್ಲ ಯೋಚನೆ ಮಾಡಿ ಕೊಡ್ಬೇಕಾದ್ರೆ ಇನ್ನು ಉಳ್ದಿದ್ದನ್ನ ಯಾರಿಗೋ ಕೊಟ್ಟು ಅನ್ಫೇರ್ ಅನ್ಸೋ ಬದಲು ಇದನ್ನ ನಾನೇ ಇಟ್ಕೋತೀನಿ ಅಂತ ಅಂದ್ಕೊಂಡೆ. ಅದು ಅನ್ಫೇರ್ ಅನಿಸ್ತು, ಎಲ್ರಿಗೂ ಅನ್ಫೇರ್ ಅಂತ ಅನಿಸ್ತು. ಬಟ್ ಅವಾಗ ನಾನು ಯೋಚನೆ ಮಾಡಿದ್ದು ಹೇಗಂದ್ರೆ, ನಾನು ಕೊಟ್ಟಿದ್ರು ಅನ್ಫೇರ್ ಆಗ್ತಿತ್ತು.
ಕೊಡದೇ ಇದ್ರೂ ಅನ್ಫೇರ್ ಆಗ್ತಿತ್ತು. ಅವಾಗ ನನ್ನ ರೋಲಿಗೆ, ನನ್ನ ಮ್ಯಾನೇಜರಾಗಿ ರೋಲ್ಗೆ ನಾನು ಜಸ್ಟಿಫೈ ಮಾಡ್ಕೊಂಡ ನನ್ನ ಕೆಲಸ ನಾನು ಮಾಡಿದ್ನ. ಎಲ್ಲೋ ಒಂದು ಕಡೆ ನಾನು ಎಷ್ಟೊಂದು ಜನ ಏನು ಮಾಡೋರು ಅಂದರೆ ಹೋಗಿ ಬಾತ್ರೂಮಲ್ಲಿ ಮಲ್ಕೊಂಬಿಡೋದು, ಚೇಂಜಿಂಗ್ ರೂಮಲ್ಲಿ ಮಲಗೋದು, ಸುಮ್ಮನೆ ಕೂತ್ಕೊಂಡು ಮಾತಾಡೋದು, ಎಲ್ಲಂದ್ರಲ್ಲಿ ಬಿಟ್ಬಿಟ್ಟು ಹೋಗ್ಬಿಡೋದು. ಅದೆಲ್ಲ ನೋಡಿದಾಗ ನಾನು ಈ ಪಾಯಿಂಟ್ಸ್ನ ಅವ್ರಿಗೆ ಎಕ್ಸ್ಟ್ರಾ ಕೊಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಅಲ್ಲಿ ತುಂಬ ಶ್ರದ್ಧೆಯಿಂದ ಬೆಳಗಿನ ಸಾಯಂಕಾಲವರೆಗೂ ಕೆಲಸ ಪಟ್ಟಿದ್ದು ಅಲ್ವಾ.
ಕ್ಯಾಪ್ಟನ್ ನೀವು ನೀವು ಕರೆಕ್ಟಾಗಿ ಕೊಟ್ಟಿದ್ದೀರಾ.
ಅದೆಲ್ಲ ನೋಡಿ ಫೇರಾಗಿ ಕೊಟ್ಟ ಮೇಲೆ I can't be I can't do injustice to someone. At the same time charity ಮಾಡಿಬಿಟ್ಟೆ ನನ್ನ ಪೊಸಿಷನ್, ನಾನು ಹಾಕಿದ ಎಫರ್ಟ್ಸ್ಗೆ ಏನು ಮತ್ತೆ ಝೀರೋ ಬೆಲೆನೇ ಹಂಗಂದ್ರೆ.
ಓಕೆ
ಸೊ ಅದಕ್ಕೆ I felt like okay maybe I deserve this.
Okay ಮತ್ತೆ ನಿನ್ನೆ ವೀಕೆಂಡಲ್ಲಿ ಏನಾಯಿತು, ನೀವು ಕ್ಯಾಪ್ಟನ್ ಆದ್ರಿ, ಮತ್ತೆ ಲಕ್ಕಿನೋ ಅಥವಾ ನಿಮ್ಮ ಎಫರ್ಟು ಕ್ಯಾಪ್ಟನ್ ಆದ್ರಿ. ಬಟ್ ಗಿಲ್ಲಿ ಅವ್ರಿಗೆ ಒಂದು ಮಾತು ರಗಡ್ಡಾಗಿ ನೀವು ಸ್ಟ್ರಿಕ್ಟಾಗಿ ನೀನು ಬರಬೇಡ ಅಂತ ಹೇಳ್ಬಿಟ್ಟಿದ್ದಿದ್ರೆ ಅವ್ರು ಬರ್ತಿರ್ಲಿಲ್ಲ ಕ್ಯಾಪ್ಟನ್ ರೂಮ್ ಒಳಗಡೆ, ಅದು ಕ್ಯಾಪ್ಟನ್ ರೂಮ್ಗೆ ಬೀಗ ಬೀಳ್ತಾನೂ ಇರಲಿಲ್ಲ. ಅದಾದಮೇಲೆ ಲಕ್ಸುರಿ ಟಾಸ್ಕಲ್ಲಿ ನಿಮ್ಮ ನಿಮ್ಮ ತಪ್ಪಿಂದ, ಅಂದರೆ ನಿಮ್ಮ ನೀವು ಕ್ಯಾಲ್ಕುಲೇಟ್ ಮಾಡೋದೊಂದು ತಪ್ಪಾಯ್ತಾ ಅಥವಾ ಬೇರೆಯವ್ರು ನಿಮಗೆ ಡಿಸ್ಟರ್ಬ್ ಮಾಡಿದ್ರ ಕ್ಯಾಲ್ಕುಲೇಟ್ ಮಾಡುವಾಗ ಗೊತ್ತಿಲ್ಲ, ಲಕ್ಸುರಿ ಬಜೆಟ್ ಮಿಸ್ ಆಗುತ್ತೆ, ಅದು ಹತ್ತು ಸಾವಿರಕ್ಕಿಂತ ಹೆಚ್ಚು ಪಾಯಿಂಟ್ಸು, ಇದು ಎಲ್ಲಿ ಮಿಸ್ಟೇಕ್ ಆಯಿತು ಅಭಿಷೇಕಿಂದ? ಮ್ಯಾಥ್ಸಲ್ಲಿ ವೀಕಾ ಅಭಿಷೇಕ್ ಅಂತ ಎಲ್ಲ ಕೇಳ್ತಿದ್ರು, ಮ್ಯಾಥ್ಸಲ್ಲಿ ವೀಕಾ ನೀವು?
ಮ್ಯಾಮ್ ಅಲ್ಲಿ ಫಸ್ಟು ಗಿಲ್ಲಿ ವಿಷಯ ಬಂದಾಗ ಗಿಲ್ಲಿ ನೋಡಿ ಏನು ಗೊತ್ತಾ, ಅವನು ಅವನೊಂಥರ ನಾಟಿ ಕಿಡ್ ನಮ್ಮ ಮನೇಲಿ. ಯಾವಾಗಲೂ ಒಂದು ಮನೇಲಿ ಒಬ್ಬ ನಾಟಿ ಹುಡುಗ ಇರ್ತಾನಲ್ಲ, ಅವನ ಮೇಲೆ ಎಲ್ರಿಗೂ ತುಂಬ ಮುದ್ದಿರುತ್ತೆ. ಬಟ್ ಅವ್ನು ನಾಟಿ ಮನುಷ್ಯ ಹೇಗೆ ಅಂತಾರೆ, ಮಾಡಬೇಡ ಅಂದಾಗ ಅದನ್ನು ಮಾಡ್ತಾರೆ.
ಹ್ಮ್
ಅವ್ರನ್ನ ಬೆಂಡ್ ಮಾಡೋ ಒಂದು ರೀತಿಯಿಂದ ಪ್ರೀತಿಯಿಂದ ಹೇಳೋದು, ಏ ಮಾಡಬೇಡ ಕಣೋ ಪ್ಲೀಸ್ ಅಂತಂದಾಗ ಓಕೆ ಅಣ್ಣ ಅಂದ್ಕೊಂಡು ಅವ್ನು ಮಾಡ್ದಲೇ ಇರ್ತಾನೆ. ಅದನ್ನು ನಾವು ಸ್ಟ್ರಾಂಗಾಗಿ ಹೇಳಿದ್ರೆ ಅವರು ಆಪೋಸಿಟ್ ಆಗಿ ತೊಗೊಂಡು ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ವ್ಯಕ್ತಿತ್ವ ಅವನದು.
ಹ್ಮ್ ಹ್ಮ್ ಓಕೆ
ಆಮೇಲೆ ತುಂಬ ಸಲ ಹೇಳಿದೀವಿ ಅವನಿಗೆ, ಮಾಡಬೇಡ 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 ಅಂತ. ಆಮೇಲೆ ಅವ್ನು ನನ್ನ ಜೊತೆ ಒಂದಿನ ಅಲ್ಲ, ಯಾರೇ ಕ್ಯಾಪ್ಟನ್ ಆದರೂ ಅವನೆಲ್ಲ ಬುಟ್ಟಿ ಎತ್ಕೊಂಡು ಹೋಗೋದು, ಖುಷಿಯಾಗಿ ಒಂದೊಂಥರ ಎಂಜಾಯ್ ಮಾಡೋ ಸಿಚುವೇಶನ್ ಆಗಿತ್ತು ಆಯಿತಾ. ಅವ್ನು ಪ್ರತಿ ವಾರ ಹಾಗೆ ಮಾಡ್ತಿದ್ದ. ಆಮೇಲೆ ಆಮೇಲೆ ಏನು ಗೊತ್ತಾ, ಒಬ್ರು ಖುಷಿಯಾಗಿದ್ದಾರೆ ಅಂತಂದಾಗ ಅದರಿಂದ ಏನೂ ಪನಿಷ್ಮೆಂಟ್ ಆಗಿಲ್ಲ ಇಲ್ಲಿವರೆಗೂ ಅಂದಾಗ ಬಿಡು ಹೋಗ್ಲಿ, ಅವ್ನ ಖುಷಿ, ನಮ್ಮವನೇ ತಾನೇ ಅವನು, ನಮ್ಮನೆ ಅವನೇ, ಎಲ್ಲೋ ಒಂದು ಕಡೆ ಐದು ನಿಮಿಷ ಖುಷಿ ಪಡ್ತಾನೆ ಅಂದಾಗ ನಾನು ಕ್ಯಾಪ್ಟನ್ ಆದಾಗ ಕೂಡ ಫಸ್ಟ್ ಹೇಳಿದ ವೈಸ್ ಕ್ಯಾಪ್ಟನ್ ಹೋಗೋಣ ಅಂದ್ಬಿಟ್ಟು ಖುಷಿಯಾಗಿ ಹೋಗಿದ್ದು ನಾವು ಆಯಿತಾ. ಇವಾಗ ಏನಾಯ್ತು ಈ ಸಿಚುವೇಶನ್ ಏನಾಯಿತು ಅಂದರೆ, ಸ್ಪಂದನ ಮತ್ತು ನಾನು ಇಬ್ಬರು ಕ್ಯಾಪ್ಟನ್ ಆದ್ವಲ್ಲ, ನನಗೆ ಏನಾಯ್ತು ಅಂದರೆ ಸ್ಪಂದನ ರೂಮ್ ಯೂಸ್ ಮಾಡಲಿ, ನಾವಿಬ್ಬರು ಒಟ್ಟಿಗೆ ಯೂಸ್ ಮಾಡೋಕ್ಕಾಗಲ್ಲ, ನೀನು ಒಳಗಿರು ನಾನು ಹೊರಗಿರ್ತೀನಿ ಅಂತ ನಾನು ಹೋಗ್ತೀನಿ.
ಹ್ಮ್ ಹ್ಮ್
ಆ ಸಿಚುವೇಶನ್ ಗಲ್ ಗಿಲ್ಲಿ ಮತ್ತು ಸ್ಪಂದನ ಇರೋ ಲೀನಿಯನ್ಸ್ ಮೇಲೆ ಅವ್ನು ಸ್ವಲ್ಪ ಎಕ್ಸ್ಟ್ರಾ ಮಾಡಿರ್ತಾನೆ, ಅದು ನನ್ನ ಕಣ್ಣಿಗೆ ಬಿದ್ದಿರಲ್ಲ. ಬಂದಿದ ತಕ್ಷಣ ಹೇಳ್ತೀವಿ, ಗಿಲ್ಲಿ ಇದೆಲ್ಲ ಮಾಡಬಾರ್ದು, ಕ್ಯಾಪ್ಟನ್ ರೂಮ್ ರೆಸ್ಪೆಕ್ಟ್ ಇರಬೇಕು, ಬಾ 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 ಅಂತ. ಅಲ್ಲಿವರೆಗೂ ಇದ್ದವ್ನು ನಾವು ಬಂದು ಹೇಳಿದ ತಕ್ಷಣ ಅವ್ನು ಎದ್ದು ಬಂದ್ಬಿಡ್ತಾನೆ.
ಹ್ಮ್ ಹ್ಮ್
ಅದು ನಾವು ಇಷ್ಟೊಂದು ದೊಡ್ಡ ಎಫೆಕ್ಟ್ ಆಗಿದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಾನು ಅದನ್ನು ಅವನದೇ ತಪ್ಪು ಅಂತಲೂ ಹೇಳೋದು, ನಮ್ಮದು ತಪ್ಪಿದೆ. ಬಟ್ ಅದೇ ನಾವು ಅದು ಅದೊಂದು ಪ್ರೀತಿ ಇತ್ತಲ್ಲ, ಅವ್ನು ಯಾವಾಗಲೂ ಇದೇ ಥರ ಬಿಡು ಕಂಫರ್ಟಬಲ್ ಆಗಿದ್ದಾನೆ ಅದಕ್ಕೋಸ್ಕರ ಹಿಂಗೆ ಮಾಡ್ತಾನೆ ಅಂತ ಆ ಸಿ ಆ ಥರ ಇತ್ತೇನೋ. ಬಟ್ ನಾವೆಲ್ಲ ಇದ್ದಾಗ ಅವ್ನು ಯಾವತ್ತೂ ಬೆಡ್ ಮೇಲೆ ಕೂತ್ಕೊಳೋದು ಮಲ್ಕೊಳೋದು ಆ ಥರ ಮಾಡಿರಲಿಲ್ಲ.
ಹ್ಮ್
ಮೇ ಬಿ ಸ್ಪಂದನ ಮೇಲೆ ಇದ್ದಿದ್ದು ಲೀನಿಯನ್ಸ್ಗೆ ಆ ಥರ ಮಾಡಿದ್ನೇನೋ, ಬಟ್ ಅವನು ಇಂಟೆನ್ಷನಲಿ ಮಾಡ್ದ ಮಾಡ್ದ ಅಂತ ಅನ್ಸಲ್ಲ. ಬಟ್ ಅದೇ ಇನ್ನೂ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳ್ಬೋದಾಗಿತ್ತು. ನಾನು ನೋಡಿದ ತಕ್ಷಣ ನಾನು ಹೇಳ್ದೆ, ಧನುಷು ಹೇಳ್ದ, ಸ್ಪಂದನ ಹೇಳ್ಬೋದಾಗಿತ್ತು ಅಂತ ಅನ್ಸುತ್ತೆ.
That was one thing. ಆಮೇಲೆ ಇನ್ನೊಂದೇನೋ ಕೇಳಿದ್ರಲ್ಲ ಮ್ಯಾಮ್?
ಲಕ್ಸುರಿ ಟಾಸ್ಕ್ ಮಿಸ್ ಆಗಿದ್ದು.
ಹಾಂ, ಲಕ್ಸುರಿ ಟಾಸ್ಕ್. ಇಲ್ಲಿವರೆಗೂ ಲಕ್ಸುರಿ ಬಂದಿರೋದು ನಮ್ಮ ಮನೆಗೆ ನಾನು ಹೋದಾಗೆ ಬಂದಿರೋದು.
ಹೌದು.
ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕಂದ್ರೆ ಮ್ಯಾಥ್ಸಲ್ಲಿ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ಅಂತಲೇ ಮನೆಯವ್ರು ನನ್ನ ಕಳಿಸ್ತಾ ಇದ್ದಿದ್ದು ಅಲ್ಲಿ ಹೋಗಿ ಮಾಡಿ ಅಂತ.
ಓಕೆ.
ಆಮೇಲೆ ಏನಂದರೆ, ಇಲ್ಲಿ ಮನೇಲಿ ಏನು ಪ್ರಾಬ್ಲಮ್ ಅಂದರೆ, ಒಂದು ಸಿಚುವೇಶನ್ ಬಂದಾಗ ಅಲ್ಲಿ ಹೋಗಿ ತಪ್ಪಾಗ್ಬಿಟ್ರೆ ನನ್ನ ಮೇಲೆ ಎಲ್ಲಿ ಬ್ಲೇಮ್ ಬಂದ್ಬಿಡುತ್ತೆ ಅಂತ ಅರ್ಧಕ್ಕರ್ಧ ಜನ ಹೋಗೋದೇ ಇಲ್ಲ. ಓಕೆ.